ಜಯ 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 ಜಗದೀಶ್ವರಿ ಶಂಕರಿ ಪರಮೇಶ್ವರಿ ದಯತೋರಮ್ಮ ಜಯ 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 ಜಯ. ಆರತಿ ಬೆಳಗಿದನು ಶ್ರೀದೇವಿಗೆ, ಆರತಿ ಎತ್ತಿದರು ಶ್ರೀದೇವಿಗೆ, ಆರತಿ ಬೆಳಗಿದರು ಶ್ರೀದೇವಿಗೆ, ಆರತಿ ಎತ್ತಿದರು. ಜಯ ಜಯ ಜಯ.
ಏಳು, ಎದ್ದೇಳು, ಧೈರ್ಯಸ್ಥನಾಗು. ನಿನ್ನ ಮುಖವನ್ನು ಕಾಣುತ್ತೇನೆ. ಮುಖದಲ್ಲಿ ಯಾವ ಸುಖ ಎನ್ನುವುದಿಲ್ಲ. ಯಾರಿಂದ ಬವಣೆ ನನ್ನಲ್ಲಿ ಹೇಳಿಕೋ.
ಅಮ್ಮ, ಮಾರಾಸುರನ ಬಾಧೆಯಿಂದ ನೊಂದಿದ್ದೇನೆ ತಾಯಿ.
ಲೋಕಕಂಟಕನಾಗಿ ಮೆರೆತಿರುವಂತಹ ಮಾರಾಸುರನೇ ನನ್ನ ಪಾಲಿಗೆ ಉಪಟಳವೇ. ಭಯಪಡಬೇಕಾದ ಅವಶ್ಯಕತೆ ಇಲ್ಲ. ಕೆಲವು ದಿನದೊಳಗಾಗಿ ಆ ದೈತ್ಯನನ್ನು ನಾನು ಕೊಲ್ಲುತ್ತೇನೆ. ಧೈರ್ಯಸ್ಥನಾಗು. ಕಳನ ವಧೆಗಾಗಿ ನಾನೇ ಹೋಗುವುದಲ್ಲ. ಯಾರಲ್ಲಿ ಪೋತರಾಯ ಮಾತಂಗಿ, ಬನ್ನಿ ಮಕ್ಕಳೇ.
ಮಕ್ಕಳೇ, ನಿಮ್ಮಿಂದ ಒಂದು ಕಾರ್ಯ ಆಗ್ಲಿಕ್ಕುಂಟು.
ಅಮ್ಮ, ಏನ್ ತಾಯಿ?
ಮಾನಸುರ ಎನ್ನುವಂತಹ ದಾನವ ಲೋಕಕಂಟಕ ಆಗಿ ಮೆರೆಯುತ್ತಾ ಇದ್ದಾರೆ. ಅವರ ವಧೆ ಎನ್ನುವುದು ನಿಮ್ಮಿಂದ ಆಗಬೇಕು. ಹೋಗಿ ಬನ್ನಿ ಮಕ್ಕಳೇ.
ಜಯ ಜಯ.
ಕುತ್ಕೊಂಡೇ ಇದ್ದೇನೆ.
ಒಂದು ಹೆಜ್ಜೆ ಮುಂದುವರಿಸಿದೆ ಅಂತಾದರೆ ಜಾಗ್ರತೆ ತತನ.
ಕಾರಣ ಹ
ಅದಲ್ಲದೆ ಹೋದ್ರೆ ನಿನ್ನ ವಿಚಾರವಾಗಿ ಅರಿತು ಬಂದವಳು ನಾನು.
ಒಳ್ಳೆ ಪ್ರಚಾರ ಉಂಟು ಅಂತ ಆಯ್ತು.
ಬಂದವ ಯಾರು?
ಹ್ಮ್ ನಾನೇ
ಭೂಷಣಾಸುರ. ಅಬ್ಬಬ್ಬ ನಿನ್ನ ಚೊಕ್ಕಿ.
ಯಾಕೆ?
ಅದಲ್ಲದೆ ಹೋದ್ರೆ ಕಟ್ಟುತ್ತಿರುವಂತಹ ದೈವ ದೇಗುಲವನ್ನು ನಿಲ್ಲಿಸುವುದಕ್ಕಾಗಿ ಬಂದವ ನೀನು.
ಹ್ಮ್ ಹ್ಮ್ ಹಾ
ಈಗೋ ಬಂದವಳು ಸಾಮಾನ್ಯ ಹೆಣ್ಣು ಎನ್ನುವ ಹಾಗೆ ಭಾವಿಸಬೇಡ.
ಮತ್ತೆ ಆಹಾ
ಮಾತಾಂಗಿ ತಾಯಿಯ ಅಪ್ಪಣೆಯನ್ನು ಪಡೆದು ಇಲ್ಲಿಯವರೆಗಾಗಿ ಬಂದವಳಿದ್ದೇನೆ.
ಹ್ಮ್
ಮಾಡಿದ್ದು ತಪ್ಪಾಯಿತು ಎನ್ನುವ ಹಾಗೆ ಕಾಲಿಗೊಪ್ಪಿ ಶರಣಾದ್ರೆ ಬದುಕುವಂತಹ ಅವಕಾಶ.
ಯಾವ ಕಾಲ ಈ ಕಾಲ ಬರುವಾಗ ಎಲ್ಲೆಲ್ಲ ಹೋಗಿ ಬಂದೇನು?
ಹ್ಮ್ ರಣ ಹೇಳಿ ರುಂಡವನ್ನೇ ಚಂಡಾಡ್ತೀನಿ.
ಮಾತಂಗಿ, ನೀ ಯಾರಿಗೆ ತಂಗಿ ಆಗಿರು, ಎದುರಿಗಿರುವುದು ಗಂಡು ಎನ್ನುವುದು ಮರಿಬೇಡ.
ಆ ಹ್ಮ್ ಛೆ.
ಬಂದ ಹೆಣ್ಣನ್ನು ಓಡಿಸ್ತಾನೆ ನೋಡುವ.
ಏನು
ಬಂದವಳನ್ನು ಓಡಿಸಿದೆ ಎಂಬ ಕಾರಣಕ್ಕಾಗಿ ಏನು
ನನ್ನ ಆಶ್ಚರ್ಯ ಆದದ್ದೇನಲ್ಲ, ಹುಡುಗಿ ಒಬ್ಬಳೇ ಬಂದಿದ್ದಾಳೆ ಎನ್ನುವ ಹಾಗೆ ತಿಳ್ಕೊಂಡೆ.
ಆ ಹ್ಮ್ ಬಂದವ ಯಾರಂತ ಗೊತ್ತಿಂತ ನಿಂಗೆ?
ನೀನು ಹಾಗಲ್ಲ, ಬರೋ ಹುಡುಗಿನ ಕರ್ಕೊಂಡೇ ಬಂದೆ. ನಿಮಗೆ ಜೊತೆಯಲ್ಲೇ ತಿರುಗಾಟ ಅಲ್ಲ ಇಬ್ರದ್ದು, ಬೇರೆ ಸ್ಥಳ ಸಿಗ್ಲಿಲ್ವಾ?
ಕಾರಣ ಉಂಟು. ಆ ನಿಮ್ಮಂತವ್ರು ಎಲ್ಲಿ ಬರ್ತಾರೆ ಆ ಸ್ಥಳವನ್ನು ಹುಡುಕಿಕೊಂಡು ಬರುವುದು ನಾವು.
ಆಗ್ಲಂತ ಏನು?
ಕಾರಣ ಏನು ಗೊತ್ತಾ? ಈಗಾಗಲೇ ಬಂದವಳು ಮಾತಾಂಗಿ ಸೋತಿದ್ದಾಳೆಂಬ ಕಾರಣಕ್ಕಾಗಿ ನೀವು ಹಿಗ್ಗುವುದು ಬೇಡ.
ಹೌದಪ್ಪ. ಹಾ, ಮತ್ತೆ
ನಾನು ಬಂದವ ಭೂತರಾಯ, ಭೂತರಾಯ.
ಯಾವ ರಾಯ? ಮುಜ ಬಂದದ್ದು ಭೂತರಾಯ.
ಆ ಹ್ಮ್
ನಿನ್ನಲ್ಲ ಪ್ರಶ್ನೆ, ನೀ ಘಟ್ಟದ ಭೂತವ ಊರಿನ ಭೂತವ?
ಹಾ ಈಗ ಬಂದದ್ದು ಯಾವ ಸ್ಥಳ ಅಂತ ಗೊತ್ತುಂಟಲ್ಲ ನೀ ನೀ ಬಂದದ್ದು ಎಲ್ಲಿಗಂತ ಗೊತ್ತುಂಟಲ್ಲ ನೀ?
ಅಲ್ಲ, ನಾನು ಬಂದದ್ದಲ್ಲ, ನೀನ್ ಇಲ್ಲಿ ಬಂದದ್ದು.
ಹಾ ಅಲ್ಲ, ದೇವಸ್ಥಾನ ಇಲ್ಲಿ ಕಟ್ಟಿದ್ದೆ.
ನೀ ಘಟ್ಟದಿಂದ ಬಂದದ್ದ ಊರಿನ ಭೂತವ ಕೇಳಿದ್ದು. ಅದಲ್ಲ ಪ್ರಶ್ನೆ, ಘಟ್ಟದ ಭೂತವ ಊರಿನ ಭೂತವ?
ಹಾ ಊರಿನ ಭೂತ.
ನೀವು ಊರಿನ ಭೂತವ?
ಹಾ ಯಾಕೆ?
ಊರಿನವರಿಗೆ ತಾನೇ ಬಂದದ್ದು ನಿಮ್ಗೆ.
ಭೂಲೋಕದಲ್ಲಿ ಯಾರು ಅಧರ್ಮಿಗಳಿದ್ದಾರೆ, ಅಧರ್ಮವನ್ನು ಮೆಟ್ಟುವುದಕ್ಕಾಗಿ ಬಂದವ ನಾನು.
ಹಾ, ನಾ ಬಹುಶಃ ಘಟ್ಟದ ಚಳಿಯಲ್ಲ, ಘಟ್ಟದ ಭೂತ ಊರಿಗೆ ಬಂತಂದು ಅನ್ಕೊಂಡೆ.
ಹಾ ಅದು ನೀರು ತೆಗೆದುಕೊಂಡದ್ದು ಹಾಗೆ.
ಏ ಭೂತ, ನಿನ್ನ ಸ್ಥಳವನ್ನು ಸೇರಿಕೊಂಡ್ರೆ
ಏ ಹಾ ಯಾರು ನಾನು ಸ್ಥಳವನ್ನು ಸೇರಿಸುವುದಕ್ಕೆ ಬಂದವ ನಾನು, ನಾನು ಸೇರುವುದಲ್ಲ.
ಹಾ, ನಂಗೊಂದು ಸ್ಥಳ ನೀವೇ ಕೊಡುದಾ?
ಹೌದು, ಯಾಕೆ?
ಯಾಕೆ?
ಈಗಾಗಲೇ ನಮ್ಮ ಸ್ಥಳಕ್ಕೆ ಬಂದು ದೇವಸ್ಥಾನವನ್ನು ಕಟ್ಟುವುದನ್ನು ನಿಲ್ಲಿಸುವುದಕ್ಕೆ ಮುಂದಾಗ್ತಾ ಇದ್ದೀರಿ ಎಂಬ ಕಾರಣಕ್ಕಾಗಿ ನಿಮ್ಮನ್ನು ತಡೆದು ಕೇಳುವ ಏನು
ಹೌದು. ಹಾ, ನಾನು ನನ್ನ ಪ್ರಶ್ನೆ ಒಂದು ಕೇಳ್ತೇನೆ. ದೇವಿ ನಿರ್ಮಾಣ ಯಾಕೆ ಆಗ್ಬೇಕಾ ದೇಗುಲ?
ಆ ಭಕ್ತರನ್ನು ರಕ್ಷಣೆ ಮಾಡುವುದಕ್ಕಾಗಿ ದೇವಿ ಪ್ರತಿಷ್ಠಾಪನೆ ಆಗಬೇಕೆಂಬುದಾಗಿ
ದೇವಿ ದೇವಿ ಪರ ಪರಮೇಶ್ವರನ ಪ್ರತಿಷ್ಠಾಪನೆ ಮಾಡು. ಪರಮೇಶ್ವರ.
ಸಂದರ್ಭಕ್ಕೆ ಸರಿಯಾಗಿ ಯಾವುದು ಬೇಕು ಅದೆಲ್ಲ ಒಂದು ನೆಲೆಯಾಗ್ತದೆ.
ಹಾ, ನಮಗೆ ಹೆಣ್ಣು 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 ದೇವರಿಗೂ ನಮಗೂ ಆಗುವುದಿಲ್ಲ.
ಅದನ್ನು ನೀನು ಹೇಳಬೇಕಾಗ್ತಿಲ್ಲ. ಆ ಏನು?
ಹಾಗಾಗಿ ಹೇಳ್ತಾ ಇದ್ದೇನೆ, ದೇಗುಲ ನಿರ್ಮಾಣ ಆಗ್ಬಾರ್ದು.
ಹ್ಮ್ ಹಾ ಹಾ ಹಾ
ಭೂತ ಸ್ಥಳ ಸೇರಿದ್ದೆ ನೀನು ಸುಭದ್ರ, ಇಲ್ಲ ಅಂದ್ರೆ ಬಂದು ನೀ ದೊಡ್ಡ ಜಂಬೂತ ಹೋಗ್ತೀಯ ಪಾಪ.
ಹೌದಾ?
ಹಾ
ಬಂದವ ನಿನ್ನ ನಿನ್ನ ಪಿತ್ತ ನೆತ್ತಿಗೇರಿದೆ, ಅದನ್ನು ಇಳಿಸುವುದಕ್ಕಾಗಿ ಬಂದವ.
ಹಾ
ಯಾಕೆ ತಂದು ವರ್ಷ